ನೀವು ಪ್ಲೇಲಿಸ್ಟ್ ಯಾವುದು ಓಪನ್ ಮಾಡ್ತೀರಿ ನೋಡು ನೋಡಿ, ಅದು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಆಗಿರಬಾರ್ದು, ಬೇರೆ ಯಾರದಾದರೂ ನಂಬರ್ ಆಗಿರಬೇಕು. ಆ ಥರ ಮಾಡಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಆದರೆ ಅದು ಸಿಗ್ನಲಲ್ಲಿ ಗೊತ್ತಾಗ್ತದೆ, ಸೊ ಪ್ರಾಬ್ಲಮ್ ಆಗ್ತದೆ ಚಾನಲಿಗೆ. ಹಾಗಾಗಿ ಕಾಂಟ್ಯಾಕ್ಟ್ ನಂಬರ್ ನಿಮ್ಮ ಕಾಂಟ್ಯಾಕ್ಟ್ ನಂಬರಿಂದ, ಯಾವ ಕಾಂಟ್ಯಾಕ್ಟ್ ನಂಬರಿಂದ ನೀವು ಜಿಮೇಲ್ ಓಪನ್ ಮಾಡಿದ್ದೀರಿ ಆ ನಂಬರಿಂದ ಮಾಡೋಕ್ಕೆ ಹೋಗಬೇಡಿ, ಬೇರೆ ನಂಬರಿಂದ ಓಪನ್ ಮಾಡಿ, ನಿಮ್ಮ ಮನೆಯವರದ್ದು ಆ ಥರ. ಈ ಟ್ರಿಕ್ ನನಗೆ ಎರಡು ಮೂರು ವರ್ಷದಿಂದ ಮೋನೋ ಆಗಲಿಲ್ಲ ಮೋನೋ ಆಗಲಿಲ್ಲ ಅಂತಿದ್ದೆ. ಬಟ್ ಈ ಟ್ರಿಕ್ ಮಾಡಿ ಒಂದು ಎರಡು ಮೂರು ತಿಂಗಳಲ್ಲೇ ನಂದು ಬೇಗ ಮೋನೋ ಆಯಿತು. ಅಂದರೆ ನನ್ನ ಶಾರ್ಟ್ಸ್ ವೀಡಿಯೋ ಒಳ್ಳೆ ವೈರಲ್ ಆಗ್ತಿತ್ತು, ವೀಡಿಯೋ ಲಾಂಗ್ ವೀಡಿಯೋ ಎಲ್ಲ ವೈರಲ್ ಆಗ್ತಿರಲಿಲ್ಲ. ಈಗ ಸಹ ತರ್ಟಿ ಫೋರ್ಟಿ ಅಲ್ಲೇ ಇದೆ. ಈ ಟ್ರಿಕ್ ಮಾಡಿದ ಕೂಡಲೇ ಬೇಗನೆ ಮೊನಟೈಸೇಷನ್ ಆಯಿತು. ಟ್ರೈ ಮಾಡಿ ಫ್ರೆಂಡ್ಸ್. ಲೈವ್ ಮಾಡಿದರೂ ಆಗೋದಿಲ್ಲ, ವೀಡಿಯೋ ಹಾಕಿದರೂ ವ್ಯೂಸ್ ಆಗ್ತಾಯಿಲ್ಲ ಅಂತ ಹೇಳಿದರೆ ಈ ಥರ ಮಾಡಿದರೆ ಕ್ಲಿಕ್ ಆಗ್ತದೆ. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಹೇಳಬೇಕಂತಾಗಿರುವ ಟಾಪಿಕ್ ಬಂದು watch hour ಹೇಗೆ ಕಂಪ್ಲೀಟ್ ಮಾಡೋದು, ಬೇಗ ಹೇಗೆ ಮಾಡ್ಬೋದು ಅಂತ ನಾನು ಮಾಡಿದ್ದಂಥದ್ದಿದು, ಅದಕ್ಕೆ ಹೇಳ್ತಾ ಇದ್ದೇನೆ. ಟ್ರೈ ಮಾಡಿ ಫ್ರೆಂಡ್ಸ್. ನಿಮ್ಮದು ಮೋನೋ ಆದರೆ ಈ ಥರ ಮಾಡಬೇಡಿ, ಮೋನೋ ಆಗದಿದ್ದರೆ ಕಾ ಇದು ಮೋನೋ ಆಗದಿದ್ದರೆ ಮಾಡ್ಬೋದು, ಮೋನೋ ಆದರೆ ಮಾಡಬಾರ್ದು. ಮೊನಿಟೈಸೇಷನ್ ಆದರೆ ಮಾಡೋಕ್ಕೆ ಹೋಗಬೇಡಿ, ಮೋನೋ ಆಗದಿದ್ದರೆ ಮಾಡ್ಬೋದು. ಒಂದು ಫೋನ್ ಹಿಡ್ಕೊಳ್ಬೇಕು, ಒಂದು ನಿಮ್ಮದೇ ಫೋನ್ ಇದ್ದರೆ ಪರವಾಗಿಲ್ಲ. ಯೂಟ್ಯೂಬ್ ಇದ್ದರೆ, ನಾನು ಯೂಟ್ಯೂಬ್ ಇದ್ದ ಚಾನಲಲ್ಲಿ ಮಾಡ್ತಿರಲಿಲ್ಲ, ಬೇರೆ ಒಂದು ಫೋನು ಯೂಸ್ ಮಾಡ್ತಿದ್ದೆ. ಆ ಫೋನಲ್ಲಿ ಪ್ಲೇ ಲಿಸ್ಟ್ ಓಪನ್ ಮಾಡೋದು, ಪ್ಲೇ ಲಿಸ್ಟಲ್ಲಿ ಎಲ್ಲ ನಿಮ್ಮದೆಲ್ಲ ಪ್ಲೇ ಲಿಸ್ಟ್ ಆನ್ ಮಾಡಿಕೊಂಡು ಬೆಳಿಗ್ಗೆಯಿಂದ, ನಾನು ಜಾಸ್ತಿ ನೈಟ್ ಯೂಸ್ ಮಾಡ್ತಿದ್ದೆ. ನೈಟ್ ಪ್ಲೇ ಲಿಸ್ಟ್ ಆನ್ ಮಾಡಿ ಬೆಳಿಗ್ಗೆ ತನಕ ಅದು ಪ್ಲೇ ಲಿಸ್ಟ್ ಅಂತಾನೆ ಆಗ್ತಾಯಿರ್ತದೆ. ಒಂದು ಪ್ಲೇ ಲಿಸ್ಟಲ್ಲಿ ಎಷ್ಟು ಹಾಕ್ತೇವೆ ಅಷ್ಟು ವೀಡಿಯೋ ಬೆಳಿಗ್ಗೆಯಿಂದ ರಾತ್ರಿಯಿಂದ ಫುಲ್ ಬೆಳಿಗ್ಗೆ ತನಕ ಆನ್ ಇರ್ತದೆ. ತುಂಬ ಬೈಸ್ಕೊಂಡಿದ್ದೇನೆ, ತುಂಬ ಅನ್ಕೊ ಅನ್ಸ್ಕೊಂಡಿದ್ದೇನೆ. ಅಂದರೆ ಫೋನ್ ಬ್ಯುಸಿ ಆಗ್ತದೆ. watch hour ಕಂಪ್ಲೀಟ್ ಆಗಬೇಕಾ? ಬೇಗ ಕಂಪ್ಲೀಟ್ ಆಗಬೇಡ, ಎಂತ ಮಾಡಿದರೂ ಕಂಪ್ಲೀಟ್ ಆಗ್ತಾ ಇರಲ್ಲವ, ಲೈವ್ ಮಾಡಿದರು, ಶಾರ್ಟ್ಸ್ ವೀಡಿಯೋ ಮಾಡಿದರು, ವೀಡಿಯೋ ಅಂತೂ ವ್ಯೂಸೇ ಆಗೋದಿಲ್ವಾ. ಈ ಥರ ಮಾಡಿ ಪ್ಲೇ ಲಿಸ್ಟ್ ಆನ್ ಮಾಡಿ, ಪ್ಲೇ ಲಿಸ್ಟಲ್ಲಿ ನಿಮ್ಮ ಹೆಸರು ಮಾಡ್ಕೊ ಬರ್ ಹೆಸರು ಒಂದು ಆ್ಯಡ್ ಮಾಡಿಕೊಂಡು ಅದರಲ್ಲಿ ನಿಮ್ಮದು ತುಂಬ ಅಂದರೆ ಒಂದು thirty minutes, fifteen minutes, ten minutes ಅಂತ ವೀಡಿಯೋನೆಲ್ಲ ಒಂದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ನೈಟ್ ಆಗಬೇಕಾದ್ರೆ ಇಲ್ಲ ಬೆಳಿಗ್ಗೆ ಸಹ ಇಡೀ ಒಂದು ಬೆಳಿಗ್ಗೆ ಆನ್ ಮಾಡಿದರೆ ಸಂಜೆ ತನಕ ಪ್ಲೇ ಲಿಸ್ಟ್ ಆನ್ ಮಾಡಿ ಬಿಟ್ಟು ಬಿಡಿ. ಒಂದು ಇಪ್ಪತ್ತೈದು ಮೂವತ್ತು ವೀಡಿಯೋ ಇದ್ದರೆ ಅದಕ್ಕೆ ಹಾಕಿ ಫುಲ್ ಬಿಟ್ಟು ಬಿಡಿ, ಅದು ವ್ಯೂಸ್ ಆಗ್ತಾ ಇರ್ತದೆ.
ಯೂಸ್ ಆಗಿ ಹಾಗೆ ಪ್ಲೇಲಿಸ್ಟ್ ಬೇಗ ಮಾಡ್ಕೊಳ್ಬೋದು. ನಿಮ್ಮದು ಮೊನಿಟೈಸೇಷನ್ ಆಗಿದ್ದರೆ ಆ ಮೊಬೈಲಲ್ಲಿ ಮಾಡೋಕ್ಕೆ ಹೋಗಬೇಡಿ. ಮಾಡ್ಬೋದು ಬೇರೆ ಕಾಂಟ್ಯಾಕ್ಟ್ ನಂಬರಿಂದ, ಬಟ್ ನಾನು ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ನಂಗೆ ತುಂಬ ಹೆದರಿಕೆ ಆಗ್ತಿತ್ತು. ಆ ಮೊಬೈಲಿಂದ ಮಾಡಬೇಡಿ, ಬೇರೆ ಯಾರದ್ದಾದರೂ ನಿಮ್ಮ ಮನೆಯವರದ್ದು, ಅಣ್ಣ, ತಮ್ಮ, ತಂಗಿ ಯಾರದ್ದಾದರೂ. ಬಟ್ ನನಗೆ ಯಾರೂ ಹೆಲ್ಪ್ ಆಗಿರಲಿಲ್ಲ, ನನ್ನದರಲ್ಲೇ ನಾನು ಮಾಡ್ಕೊಳೋದು. ಸೊ ನಮ್ಮ ಮನೆಯವರು ಸ್ವಲ್ಪ ಬೈಸ್ಕೊಳ್ತಿದ್ದೆ, ಹಾಗೆ ಮಾಡಿದರೆ ಫೋನ್ ಹಾಳಾಗ್ತದೆ ತುಂಬ ಅನ್ಸ್ಕೊಂಡಿದ್ದೇನೆ. ಅವರ ಫೋನಲ್ಲಿ ನಾನು ಆ ಥರ ಮಾಡಿದ್ದು. ಮೋನಿಟೈಸೇಷನ್ ಆದರೆ ನಿಮ್ಮದು ಮೋನೋ ಆದರೆ ಚಾನಲ್ ಆ ಥರ ಮಾಡೋಕ್ಕೆ ಹೋಗಬೇಡಿ, ಸಿಗ್ನಲಿಂದ ಗೊತ್ತಾಗ್ತದೆ. ಸೊ ಚಾನಲ್ ಡಿಲೀಟ್ ಆಗುವ ಸಾಧ್ಯತೆ ಉಂಟು. ನಿಮ್ಮದು ಮೋನೋ ಆಗದಿದ್ದರೆ ಈ ಟ್ರಿಕ್ ಟ್ರೈ ಮಾಡಿ. ಪ್ಲೇಲಿಸ್ಟ್ ಆನ್ ಮಾಡ್ಕೊಳ್ಳಿ. ತುಂಬ ಲಾಂಗ್ ವೀಡಿಯೋ, ಇನ್ನು ಲೈವ್ ವೀಡಿಯೋ ಮಾಡಿದ್ದು, ಯಾವ್ದಾದ್ರು ಪೂಜೆದು ಯಾವ್ದಾದ್ರು ವೀಡಿಯೋ ಇತ್ತೆಲ್ಲ ಇದ್ರದಕ್ಕೆ ಹಾಕ್ಕೊಂಡು ನೈಟ್ ಇಲ್ಲ ಬೆಳಿಗ್ಗೆ ಬೆಳಿಗ್ಗೆ ಆನ್ ಮಾಡಿಟ್ಟು ಸಂಜೆ ತನಕ ಅದೇ, ರಾತ್ರಿ ತನಕ ಹಾಗೆ ಇರ್ತದೆ. ಇವನ್ ಎಗೇನ್ ಅದನ್ನು ಮತ್ತೆ ಹಾಗೆ ಮಾಡಿಡಿ, ಆಗ watch hour ಆಗ್ತದೆ. ನೀವು ಬೇಕಾದ್ರೆ ನಿಮ್ಮದು ವೈ ಟಿ ಸ್ಟುಡಿಯೋದಲ್ಲಿ ಅದರಲ್ಲಿ ಟೈಮಿಂಗ್ ಬರ್ತದಲ್ಲ, ಆವಾಗ ನೋಡ್ಕೊಳ್ಳಿ, ಬೇಕಾದರೆ ಗೊತ್ತಾಗ್ತದೆ ನಿಮಗೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನಾನು ಟ್ರೈ ಮಾಡಿದ್ದನ್ನು ನಿಮಗೆ ಹೇಳ್ತಾ ಇದ್ದೇನೆ. ಮೋನೋ ಆದರೆ ಮಾಡೋಕ್ಕೆ ಹೋಗಬೇಡಿ, ಮೋನೋ ಆಗದಿದ್ದರೆ, ಮೋನೋ ಆಗ ಆಗಬೇಕಾದವರು ಮಾಡ್ಕೊಳ್ಳಿ, watch hour ಬೇಗ ಕಂಪ್ಲೀಟ್ ಆಗ್ತದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ. ನಾನು ಇದೇ ರೀತಿ ಮಾಡಿದ್ದು, ಬೇಗನೆ watch hour ಆಯಿತು, watch hour complete ಆಯಿತು, ಬೇಗನೆ ಆಯಿತು.